ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಚೇತನಾಚೇತನ ವಿಲಕ್ಷಣ ನೂತನ ಪದಾರ್ಥಗಳೊಳಗೆ ಬಲು ನೂತನ, ಅತಿ ಸುಂದರಕ್ಕೆ ಸುಂದರ ರಸಕ್ಕೆ ರಸರೂಪ, ಜಾತರೂಪೋದರ ಭವಾದ್ಯರೊಳಾತತ ಅಪ್ರತಿಮ ಪ್ರಭಾವಧರಾತಳದೊಳು ಎಮ್ಮೊಡನೆಯಾಡುತ್ತಲಿಪ್ಪ ನಮ್ಮಪ್ಪ. ಕರುಣಾಸಂಧಿಯ 23ನೇ ಪದ್ಯದ ಚಿಂತನೆಯನ್ನು ನಾವು ಮಾಡುತ್ತಾ ಇದ್ದೇವೆ. ಪೂರ್ವಾರ್ಧದ ಚಿಂತನೆಯಾಗಿದೆ. ಚೇತನಾಚೇತನ ವಿಲಕ್ಷಣ ನೂತನ ಪದಾರ್ಥಗಳೊಳಗೆ ಬಲು ನೂತನ, ಅತಿ ಸುಂದರಕ್ಕೆ ಸುಂದರ ರಸಕ್ಕೆ ರಸರೂಪ ಅನ್ನುವ ಅರ್ಥಾನುಸಂಧಾನವನ್ನು ನಿನ್ನೆ ನಾವು ಮಾಡಿದ್ದೆವು. ಇವತ್ತು ಜಾತರೂಪೋದರ ಭವಾದ್ಯರೊಳಾತತ ಅಪ್ರತಿಮ ಪ್ರಭಾವ ಧರಾತಳದೊಳು ಎಮ್ಮೊಡನೆ ಆಡುತ್ತಲಿಪ್ಪ ನಮ್ಮಪ್ಪ, ಈ ಮೂರು ಸಾಲಿನ ಅರ್ಥಚಿಂತನೆಯನ್ನು ಇವತ್ತು ಮಾಡುವ ಪ್ರಯತ್ನವನ್ನು ಮಾಡೋಣ. ಜಾತರೂಪೋದರ ಅಂದರೆ ಹಿರಣ್ಯಗರ್ಭ. ಜಾತರೂಪ ಅಂತ ಬಂಗಾರವನ್ನು ಕರೀತಾರೆ. ಹಿರಣ್ಯಗರ್ಭ, ಜಾತರೂಪ ಉದರ, ಹಿರಣ್ಯಗರ್ಭ ಅಂದರೆ ಬ್ರಹ್ಮದೇವರು, ಭವ ಅಂದರೆ ರುದ್ರದೇವರು. ಇವರೊಳಗೆ ಆತತ, ತಾನು ಅವರಲ್ಲಿಯೂ ಅಂತರ್ಯಾಮಿಯಾಗಿ ವ್ಯಾಪ್ತನಾಗಿದ್ದು ಅವರ ವ್ಯಾಪಾರಗಳನ್ನು ಕೂಡ ಮಾಡಿಸುವ ಅಪ್ರತಿಮ ಪ್ರಭಾವ, ಅಸದೃಶವಾಗಿರತಕ್ಕಂತಹ ಪ್ರಭಾವ ಅವನದು, ಶಕ್ತಿ ಸಾಮರ್ಥ್ಯಗಳು ಅನ್ನುವುದನ್ನು ಹೇಳ್ತಾರೆ.
ಜಾತರೂಪೋದರ ಅನ್ನುವುದು ಕೂಡ ಇದೊಂದು ಭಗವಂತನ ಹೆಸರು. ಜಾತರೂಪ, ಉದರ ಅಂತ ಎರಡು ಹೆಸರುಗಳಾಗಿಯೂ ಅದನ್ನು ಒಡೆದು ನೋಡಬಹುದಾಗ್ತದೆ. ಜಾತರೂಪೋದರ ಅನ್ನೋದು ಬ್ರಹ್ಮದೇವರ ಹೆಸರು, ಚತುರ್ಮುಖ ಬ್ರಹ್ಮನ ಹೆಸರು, ಅದು ಭಗವಂತನ ಹೆಸರು ಆಗ್ತದೆ. ಜಾತರೂಪೋದರ ಅಂದರೆ ಸ್ವಾರಸ್ಯಕರವಾದ ಅರ್ಥಗಳು ನೋಡಬೇಕು ನಾವು ಅವನ್ನು. ಶಾಸ್ತ್ರದಲ್ಲಿ ಬಿಡಿಸಿ ಹೇಳಿದ್ದಾರೆ ಆಚಾರ್ಯರು. ಹಾಗಾಗಿ ಅಂತಹ ವಿಲಕ್ಷಣ ಶಬ್ದಗಳನ್ನೇ ಪ್ರಯೋಗಿಸಿ ನಮಗೆ ಆ ಶಬ್ದಗಳ ಪರಿಚಯ ಮಾಡಿಸಿಕೊಡ್ತಾರೆ ಜಗನ್ನಾಥದಾಸರು. ಜಾತರೂಪ, ಜಾತಂ ಜಾತಂ ರೂಪಯತೀತಿ ಜಾತರೂಪ ಅಂತ. ಎಷ್ಟೆಷ್ಟು ಜಗತ್ತಿನಲ್ಲಿ ಪದಾರ್ಥಗಳು ಹುಟ್ಟುತ್ತವೋ ಆ ಹುಟ್ಟಿದ ಒಂದೊಂದು ಪದಾರ್ಥವನ್ನು ರೂಪಯತಿ, ಅದಕ್ಕೊಂದು ರೂಪ ಕೊಟ್ಟು ಅದನ್ನು ಸಂರಕ್ಷಣೆ ಮಾಡ್ತಾನೆ ಭಗವಂತ. ಅದು ಚೇತನ ಇರಬಹುದು, ಅಚೇತನ ಇರಬಹುದು. ಯಾವುದೇ ಪದಾರ್ಥ ಸೃಷ್ಟಿಗೆ ಬಂದರೆ ಅದಕ್ಕೊಂದು ರೂಪಯತಿ, ಒಂದು ರೂಪವನ್ನು ಕೊಟ್ಟು ಅದನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಜಾತರೂಪ ಅಂತ ಭಗವಂತನಿಗೆ ಹೆಸರು. ಜಾತಂ ಜಾತಂ ರೂಪಯತಿ ಅಂತ ಜಾತರೂಪ ಅಂತ ಭಗವಂತನ ಹೆಸರು. ಉದರ ಅಂತ ಭಗವಂತನಿಗೆ ಹೆಸರು. ಯಾಕೆ ಅಂದರೆ ಅರ ಅಂದರೆ ದೋಷ, ಸಂಸ್ಕೃತದಲ್ಲಿ ಅರ ಅಂದರೆ ದೋಷ, ಉದರ ದೋಷಗಳಿಂದ ಉದ್ಗತ, ದೂರನಾದವ ಯಾರೋ ಅವನು ಉದರ, ದೋಷರಹಿತ ಅಂತ ಅರ್ಥ. ಹೀಗೆ ತಾನು ಸೃಷ್ಟಿಗೆ ಬಂದ ಪ್ರತಿಯೊಂದನ್ನು ಕೂಡ ಅದಕ್ಕೊಂದು ರೂಪವನ್ನು ಕೊಟ್ಟು ಸಂರಕ್ಷಣೆ ಮಾಡ್ತಾ ತಾನು ದೋಷ ದೂರನಾಗಿದ್ದಾನೆ ಅಂತ ಜಾತರೂಪೋದರ ಅಂದರೆ ಹೀಗದು ಭಗವಂತನ ಹೆಸರಾಗ್ತದೆ. ಜಾತರೂಪ ಅಂದರೆ ಬಂಗಾರ ಅಂತ ನೋಡಿದ್ವಿ, ಬಂಗಾರ ಅದನ್ನೇ ಹಿರಣ್ಯ ಅಂತ ಕರೀತಾರೆ. ಹಿರಣ್ಯಗರ್ಭ ಅಂತ ಬ್ರಹ್ಮದೇವರಿಗೆ ಹೆಸರು. ಅದು ಬ್ರಹ್ಮದೇವರಿಗಾಗಲಿ ಭಗವಂತನಿಗಾಗಲಿ ಜಾತರೂಪೋದರ ಅಂತ ಯಾಕೆ ಕರೀತಾರೆ ಅಂದರೆ ಹಿರಣ್ಯಗರ್ಭ, ಹಿರಣ್ಯ ಅಂದರೆ ಬಂಗಾರ ನಮ್ಮ ಅರ್ಥದಲ್ಲಿ, ಆದರೆ ಶಾಸ್ತ್ರದ ಅರ್ಥದಲ್ಲಿ ಬಂಗಾರ ಅಂದರೆ ಸುಖ. ಹಿರಣ್ಯಂ ಸುಖಂ ಸ್ಯಾತ್ ಅಂತಾರೆ. ಹಿರಣ್ಯ ಅಂದರೆ ಸುಖ, ಆನಂದ, ಹೊಟ್ಟೆ ತುಂಬ ಆನಂದ ತುಂಬಿಕೊಂಡವ ಅಂತ ಅರ್ಥ. ಸುಖರೂಪ, ಸುಖಸ್ವರೂಪ ಅಂತ ಅರ್ಥ ಜಾತರೂಪೋದರ ಅಂದರೆ. ಬ್ರಹ್ಮದೇವರಿಗಾದರೂ ಅದೇ ಅರ್ಥದಲ್ಲಿಯೇನೆ. ಬ್ರಹ್ಮದೇವರಿಗೆ ಆ ಸುಖದ ತಾರತಮ್ಯ ಹೇಳುವಾಗ ಉಪನಿಷತ್ತುಗಳಲ್ಲಿ ಹೇಳ್ತಾರೆ, ಅವನು ಶತಾನಂದ.
ಜೀವ ಪ್ರಪಂಚದಲ್ಲಿ ಚೇತನರ ಅಪೇಕ್ಷೆಯ ಅವನಷ್ಟು ಆನಂದ ಪಡುವ, ಅವನಷ್ಟು ಸಾಧನೆ ಮಾಡುವ ಚೇತನ ಇನ್ನೊಂದಿಲ್ಲ. ಕಾರಣ, ಆನಂದದ ಪರಾಕಾಷ್ಠೆ ಚೇತನರಿಗೆ ಸಿಗುವುದು ಅದು ಜೀವೋತ್ತಮನಾದ ಬ್ರಹ್ಮದೇವರಿಗೆ ಮಾತ್ರ. ಕಾರಣ, ಅಂತಹ ಆನಂದಪೂರ್ಣನಾದ ಬ್ರಹ್ಮದೇವರನ್ನು ಜಾತರೂಪೋದರ ಅಂತ ಕರೆಯುತ್ತಾರೆ. ಹಾಗೇನೆ ಪರಮಾತ್ಮನು ಕೂಡ ಸುಖಪೂರ್ಣನಾಗಿದ್ದಾನೆ, ಆದ್ದರಿಂದಾಗಿ ಅವನನ್ನು ಜಾತರೂಪೋದರ ಅಂತ ಕರೆಯುತ್ತಾರೆ. ಭವಾದ್ಯರೊಳು ಆತತ, ರುದ್ರಾದಿ ಸಮಸ್ತ ದೇವತೆಗಳಲ್ಲಿಯೂ ಕೂಡ, ಹೀಗೆ ಬ್ರಹ್ಮ ರುದ್ರಾದಿ ಸಮಸ್ತ ದೇವತೆಗಳಲ್ಲಿಯೂ ಕೂಡ ಆತತ ಅಂತರ್ಯಾಮಿಯಾಗಿ ಹೊರಗೆ ಒಳಗೆ ವ್ಯಾಪ್ತನಾಗಿ ಅವರನ್ನು ರಕ್ಷಣೆ ಮಾಡ್ತಾ ಅವರಿಂದ ಆ ಕಾರ್ಯಗಳನ್ನು ಮಾಡಿಸುವವ. ಆದ್ದರಿಂದಲೇ ಇಂತಹ ವ್ಯಕ್ತಿ ಇನ್ನೊಬ್ಬ ಲೋಕದಲ್ಲಿ ಇಲ್ಲ. ಅಪ್ರತಿಮ, ಅಸದೃಶ, ಇವನಿಗೆ ಸದೃಶನಾದ ವ್ಯಕ್ತಿ ಇನ್ನೊಬ್ಬನಿಲ್ಲ. ಅಸದೃಶನಾಗಿದ್ದಾನೆ, ಅಪ್ರತಿಮನಾಗಿದ್ದಾನೆ ಅಂತ ಅವನನ್ನು ಅಪ್ರತಿಮ ಅಂತಾರೆ. ಅಪ್ರತಿಮ ಪ್ರಭಾವ ಅನ್ನೋದು ಒಂದು ಶಬ್ದ, ಅಸದೃಶವಾದ ಪ್ರಭಾವ, ಸಾಮರ್ಥ್ಯ ಉಳ್ಳವನು ಅನ್ನೋ ಅರ್ಥ. ಅಪ್ರತಿಮ ಅಸದೃಶನಾಗಿದ್ದಾನೆ ಅಂತ ಇಟ್ಟುಕೊಂಡು ಪ್ರಭಾವ ಅನ್ನುವುದನ್ನು ಪ್ರತ್ಯೇಕವಾಗಿ ನೋಡಬಹುದು. ಪ್ರಭಾವ ಅಂದರೆ ಪ್ರಕೃಷ್ಟೇನ ಭಾವಯತಿ ಇತಿ ಪ್ರಭಾವ ಅಂತ. ಭಾವಯತಿ ಇತಿ ಭಾವ, ಪ್ರಕೃಷ್ಟೇನ ಭಾವಯತಿ ಇತಿ ಪ್ರಭಾವ. ಏನಿದು ಭಾವ ಅಂದರೆ? ಭಾವಯತಿ ಇತಿ ಭಾವ. ಭಾವಯತಿ ಅಂದರೆ ಸೃಷ್ಟಿ ಮಾಡುವವ, ಈ ಜಗತ್ತನ್ನು ಸೃಷ್ಟಿ ಮಾಡುವವ ಅವನೇ. ಜಾತರೂಪನಲ್ಲಿ ನಿಂತು ಸೃಷ್ಟಿ ಮಾಡುವವನು ಅವನೇ ಆಗಿದ್ದಾನೆ. ಆದ್ದರಿಂದಾಗಿ ಅವನನ್ನು ಪ್ರಭಾವ ಅಂತ ಪ್ರತ್ಯೇಕವಾಗಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಪ್ರಭಾವ ಭಾವಯತಿ, ಜಗತ್ತನ್ನು ತಾನು ಸಂರಕ್ಷಣೆ ಮಾಡ್ತಾನೆ. ಸಂಭವೋ ಭಾವನೋ ಭರ್ತ ಭಾವನಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಬರ್ತಾರೆ ನೋಡ್ರಿ. ಸಂಭವೋ ಭಾವನೋ ಭರ್ತ, ಭಾವನಾ ಅಂತ ಭಗವಂತನಿಗೆ ಹೆಸರು. ಯಾಕೆ? ಭಾವಯತಿ, ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಹೇಗೆ ಅವನ ಸೃಷ್ಟಿ ಅಂದರೆ ಪ್ರಕೃಷ್ಟವಾದ ಸೃಷ್ಟಿ. ಕಾರಣ ಅವನನ್ನು ಪ್ರಭಾವ ಪ್ರಭಾವ ಅಂತ ಕರೀತಾರೆ. ಸೃಷ್ಟಿ ಸ್ಥಿತಿ ಸ್ಥಿತಿಶ್ಚ ಲಯ ಭಾವನಾ ಇತ್ಯಭಿಧೀಯತೆ ಅಂತ ಮತ್ತೊಂದು ಕೋಶ. ಭಾವನಾ ಭಾವನಾ ಅಂತ ಹೇಳಿದ್ರೆ ಬರೀ ಸೃಷ್ಟಿ ಅಲ್ಲ, ಸೃಷ್ಟಿ ಒಂದು ಅರ್ಥದಲ್ಲಿ ಭಾವಯತಿ ಅಂತ. ಮತ್ತೊಂದು ಥರದಲ್ಲಿ ಕೋಶ ನಮಗೆ ತಿಳಿಸ್ತದೆ, ಸೃಷ್ಟಿ ಸ್ಥಿತಿಶ್ಚ ಲಯ.
ಭಾವನಾ ಇತ್ಯಭಿಧೀಯತೆ. ಬ್ರಹ್ಮದೇವರಲ್ಲಿ ನಿಂತು ಸೃಷ್ಟಿ ಮಾಡ್ತಾನೆ, ತಾನು ಸ್ವತಃ ಸ್ಥಿತಿಯನ್ನು ಕೊಡ್ತಾನೆ. ರುದ್ರದೇವರಲ್ಲಿ ನಿಂತು ತಾನು ಸಂಹಾರ ಮಾಡ್ತಾನೆ. ಈ ಮೂರೂ ಕಾರ್ಯವನ್ನು ಒಬ್ಬನೇ ಮಾಡ್ತಾನೆ. ಆದ್ದರಿಂದಾಗಿ ಭಗವಂತನಿಗೆ ಭಾವನಾ ಅಂತ ಹೆಸರು. ಸಂಭವೋ ಭಾವನೋ ಭರ್ತ ಭಾವನಾ ಅಂದರೆ ಹೀಗೆ ಭಾವಯತಿ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವವನು, ಹೇಗೆ ಪ್ರಕೃಷ್ಟವಾಗಿ ಮಾಡತಕ್ಕಂಥವನು. ಇದು ಒಂದು ರೀತಿಯಲ್ಲಿ ಭಾವಯತಿ ಇತಿ ಭಾವ. ಇಂತಹ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡ್ತಾನಲ್ಲ, ಯಾರವನು ಅಂದರೆ ಸೃಷ್ಟಿ ಬ್ರಹ್ಮ, ಲಯ ರುದ್ರ ಅಲ್ಲ, ಪ್ರಭಾವ. ಪ್ರ ಅಂತಾರೆ. ಪ್ರ ಅಂದರೆ ಪ್ರಕೃಷ್ಟನಾದ ಭಗವಂತ, ಸರ್ವೋತ್ತಮನಾದ ಭಗವಂತನನ್ನು ಶಾಸ್ತ್ರಕಾರರು ಪ್ರ ಅಂತ ಕರೀತಾರೆ. ಏಕಾಕ್ಷರ ಕೋಶದಲ್ಲಿ ಹೇಳುವಾಗ ಅ ಕ ಯ ಪ್ರ ಸಂ ವಿ ಭೂ ಮ ಸ ಖ ಹ ಏಕಾಕ್ಷರಾಹ ವಿಷ್ಣುವಾಚಕಾಹ ಅಂತ ಏಕಾಕ್ಷರ ಕೋಶ. ಹಾಗಾಗಿ ಪ್ರ ಅಂದರೆ ಪ್ರಕೃಷ್ಟನಾಗಿರತಕ್ಕಂತಹ ಭಗವಂತ. ಯಾಕೆ ಅವನು ಪ್ರಕೃಷ್ಟ ಅಂದರೆ ಭಾವಯತಿ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡ್ತಾನೆ. ಆದ್ದರಿಂದಾಗಿ ಅವನು ಪ್ರಕೃಷ್ಟನಾಗಿದ್ದಾನೆ. ಪ್ರಭಾವ ಶಬ್ದಕ್ಕೆ ಹೀಗೆಲ್ಲ ಒಡೆದೊಡೆದು ಅರ್ಥಗಳನ್ನು ನಾವು ನೋಡಬೇಕಾಗ್ತದೆ. ಇಷ್ಟೆಲ್ಲ ಅರ್ಥಗಳನ್ನು ಚಿಂತನೆಯಲ್ಲಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಅಪ್ರತಿಮ ಪ್ರಭಾವ. ಯಾಕೆ ಅವನು ಪ್ರಭಾವ? ಜಾತರೂಪೋದ ಭವಾರ್ಧರಗಳು ಆತತ. ಜಾತರೂಪನಲ್ಲಿದ್ದು ಸೃಷ್ಟಿ ಮಾಡುವವನು ಅವನೇ, ರುದ್ರದೇವರಲ್ಲಿದ್ದು ಸಂಹಾರ ಮಾಡುವವನೇ, ತಾನೇ ಸ್ವತಃ ಸ್ಥಿತಿ ಕೊಡತಕ್ಕಂಥವ. ಆದ್ದರಿಂದ ಅವನನ್ನು ಪ್ರಭಾವ ಪ್ರಭಾವ ಅಂತ ನಾವು ತಿಳಿಬೇಕು ಅನ್ನುವುದನ್ನು ನಮಗಿಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂತಹ ಸೃಷ್ಟಿ ಸ್ಥಿತಿ ಲಯಕರ್ತನಾಗಿರತಕ್ಕಂತಹ ಭಗವಂತ ಇಷ್ಟು ಎತ್ತರ ಪ್ರಕೃಷ್ಟನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಆದರೂ ಧರಾತಳದಳು ಈ ಭೂಮಿಯಲ್ಲಿ ಎಮ್ಮೊಡನೆ ಆಡುತ್ತಲಿಪ್ಪ, ನಮ್ಮ ಜೊತೆಯಲ್ಲೇ ವಿಹಾರ ಮಾಡ್ತಾ ಇದ್ದಾನೆ. ನಾವೆಲ್ಲ ಮಾಡುವ ವಿಹಾರಗಳ ಜೊತೆಯಲ್ಲಿ ಭಗವಂತ ಒಳಗೆ ನಮ್ಮ ಜೊತೆಯಲ್ಲೇ ಇದ್ದಾನೆ. ಎಮ್ಮೊಡನೆ ಆಡುತ್ತಲಿಪ್ಪ, ನಮ್ಮ ಜೊತೆಯಲ್ಲಿದ್ದು ನಮ್ಮ ಜೊತೆ ಆಟ ಮಾಡ್ತಾನೆ. ಇಂತಹ ಕರುಣಾಳು ಅವನು. ಅದನ್ನು ತಿಳಿಸ್ಬೇಕಾಯ್ತು ದಾಸರಿಗೆ. ಎಮ್ಮೊಡನೆ ಆಡುತ್ತಲಿಪ್ಪ, ಸರ್ವೋತ್ತಮ ತಾನು ಬ್ರಹ್ಮರುದ್ರಾದಿಗಳಿಗೆ ನಿಯಾಮಕನಾಗಿದ್ದಾನೆ. ಆದರೂ ಕೂಡ ಸಾಮಾನ್ಯ ಚೇತನರಾದ ನಮ್ಮಲ್ಲಿ ನಿಂತು ಕೂಡ ಆಟವನ್ನು ಆಡ್ತಾನೆ. ನಾನಾ ವಿಧವಾಗಿರತಕ್ಕಂತಹ ವ್ಯಾಪಾರಗಳನ್ನು ಅವನೇ ಮಾಡ್ತಾ ಇದ್ದಾನೆ. ಇಂತಹ ಸಾಮಾನ್ಯ ಚೇತನರಲ್ಲಿಯೂ ಕೂಡ ಅಪಾರವಾಗಿರತಕ್ಕಂತಹ ಕರುಣೆ ಉಳ್ಳವನಾಗಿದ್ದಾನೆ ಅಂತ ಅವನ ಕಾರುಣ್ಯವನ್ನು ನಮಗೆ ಹೀಗೆ ಚಿಂತನೆಗೆ ಕೊಡ್ತಾರೆ ದಾಸರು ಈ ಪದ್ಯದಲ್ಲಿ. ಎಮ್ಮೊಡನೆ ಆಡುತ್ತಲಿಪ್ಪ. ಯಾರವನು? ನಮ್ಮಪ್ಪ ಅಂತಾರೆ, ನಮ್ಮ ಸ್ವಾಮಿ, ನಮ್ಮ ಒಡೆಯ, ನಮ್ಮಪ್ಪ ಅವನು. ಅವನನ್ನು ಹಾಗೆ ತಿಳಿಯಬೇಕಂತೆ.
ಭಗವಂತ ನಮ್ಮಪ್ಪ. ತ್ವಮೇವ ಮಾತಾಚ ಪಿತಾತ್ಮಮೇವ, ಮಾತಾ ನೃಸಿಂಹಶ್ಚ ಪಿತಾ ನೃಸಿಂಹ ಸಖಾ ನೃಸಿಂಹ ದ್ರವಿಣಂ ನೃಸಿಂಹ ಸರ್ವಸ್ವಮೇ ಶ್ರೀ ನೃಸಿಂಹೋ ದಯಾಲುಹು ಅಂತಾರಲ್ಲ ಶಾಸ್ತ್ರಕಾರರು. ಹಾಗೆ ನಮ್ಮ ಒಡೆಯ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಗುರು, ನಮ್ಮ ಸಖ, ಎಲ್ಲ ಸರ್ವಸ್ವ ಅವನೇ ಆಗಿದ್ದಾನೆ ಅನ್ನುವುದನ್ನು ನಾವು ಅವನನ್ನು ಈ ರೀತಿಯಾಗಿ ತಿಳಿದು ಉಪಾಸನೆ ಮಾಡಬೇಕು. ನಮ್ಮಪ್ಪ. ಈಗ ನಮ್ಮಪ್ಪ ಅಂತ ಇಲ್ಲಿ ಹೇಳಿದರು. ಎಲ್ಲರಿಗೂ ಅವನು ಅಪ್ಪ, ಎಲ್ಲ ಚೇತನರಿಗೂ ಅವನು ಅಪ್ಪ. ಆದರೆ ಲೋಕದಲ್ಲಿ ವ್ಯವಹಾರ ಮಾಡುವಾಗ ಹೀಗೆ ಮಾಡಲಿಕ್ಕೆ ಆಗಲ್ಲ. ಯಾರಾದರೂ ನಮ್ಮನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ನಿಮ್ಮ ತಂದೆ ಯಾರು, ನಿಮ್ಮ ಊರು ಯಾವುದು ಕೇಳ್ತಿರ್ತಾರೆ. ನಿಮ್ಮಪ್ಪ ಯಾರು, ನಿಮ್ಮ ತಾಯಿ ಯಾರು ಕೇಳುವಾಗ ನಮ್ಮಪ್ಪ ನರಸಿಂಹ, ನಮ್ಮ ತಾಯಿ ನರಸಿಂಹ, ಹೀಗೆ ಪರಿಚಯ ಮಾಡಿಸಿಕೊಳ್ಳಿಕ್ಕಾಗತ್ತಾ? ಶಾಲೆಯಲ್ಲಿ ನಾವು ಮಕ್ಕಳನ್ನು ಹೆಸರು ಹಚ್ಚಲಿಕ್ಕೆ ಹೋಗ್ತೇವೆ. ಹೆಸರು ಹಚ್ಚಲಿಕ್ಕೆ ಹೋಗುವಾಗ ಅಲ್ಲಿ ತಂದೆಯ ಹೆಸರು ತಾಯಿಯ ಹೆಸರು ಇರ್ತದೆ. ತಂದೆಯ ಹೆಸರು ಲಕ್ಷ್ಮೀ ನರಸಿಂಹ, ತಾಯಿ ಹೆಸರು ಲಕ್ಷ್ಮೀ ನರಸಿಂಹ, ಹೀಗೆ ಬರಲಿಕ್ಕಾಗತ್ತಾ? ಹೀಗೆ ಬರಲಿಕ್ಕಾಗಲ್ಲ. ತಂದೆ ತಾಯಿಗಳ ಹೆಸರು ವ್ಯವಹಾರದಲ್ಲಿ ಹಾಗೆ ಹೇಳ್ತಕ್ಕಂಥದ್ದು. ಆದರೆ ಅನುಸಂಧಾನದಲ್ಲಿ ಅವನೇ ನಮ್ಮ ಸ್ವಾಮಿ, ನಮ್ಮ ಒಡೆಯ, ನಮ್ಮ ತಂದೆ, ನಮ್ಮ ತಾಯಿ ಎಲ್ಲವೂ ಅವನೇ ಆಗಿದ್ದಾನೆ. ತಂದೆಯಲ್ಲಿ ತಂದೆಯಾಗಿ ಅವನೇ ಇದ್ದಾನೆ ಅಂತ ತಂದೆ ತಂದೆ ಆಗ್ತಾನೆ. ಹೀಗೆ ಅನುಸಂಧಾನವನ್ನು ಮಾಡಬೇಕೇ ಹೊರತು ಲೋಕಕ್ಕೆ ವಿರುದ್ಧವಾದದ್ದಿದು ಅಂತ ಅನ್ನೋದಲ್ಲ. ಲೋಕದ ವ್ಯವಹಾರ ವ್ಯವಹಾರವೇ. ಲೋಕದ ವ್ಯವಹಾರ ಮಾಡುವಾಗಲೂ ಕೂಡ ನಮ್ಮ ತಂದೆಗೂ ತಂದೆ ಅವನು, ನಮ್ಮ ತಂದೆ ಅವನು ತಂದೆ ಆಗಬೇಕಾದ್ರೆ ಅವನು ತಂದ ಅಂತ ಇವನು ತಂದೆ ಆದಾಗಿದೆ ಅನ್ನುವ ಅರ್ಥದಲ್ಲಿ ಅವನನ್ನು ನಮ್ಮಪ್ಪ ಅಂತ ತಿಳಿಬೇಕು. ಇನ್ನು ಲೋಕದಲ್ಲಿ ಇವನು ನಮ್ಮಪ್ಪ, ಇವನನ್ನ ತಂದೆ ಅಂತ ಹೇಳಬೇಕಾದ್ರೆ ಆ ತಂದೆ ಅವನ ಸಂಬಂಧ, ತಂದೆ ಮಕ್ಕಳ ಸಂಬಂಧ ಎಷ್ಟು ಸಮಯದ್ದು? ನಮಗೆ ಈ ದೇಹವನ್ನು ಕೊಟ್ಟಿದ್ದಾನೆ ಅನ್ನುವ ಕಾರಣಕ್ಕೆ. ಈ ದೇಹ ಇರೋ ತನಕ ಅವನು ತಂದೆ, ಮುಂದಿನ ಜನ್ಮಕ್ಕೆ ಅವನು ತಂದೆ ಅಲ್ಲ, ಹಿಂದಿನ ಜನ್ಮದಲ್ಲಿ ಅವನು ತಂದೆ ಅಲ್ಲ, ಈ ಜನ್ಮದಲ್ಲಿ ಈ ದೇಹ ಕೊಟ್ಟಿದ್ದಾನೆ ಅನ್ನುವ ಕಾರಣಕ್ಕೆ ಅವನು ತಂದೆ ಅಷ್ಟೇ. ಆದರೆ ಭಗವಂತ ಹಾಗಲ್ಲ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಅವನು ನಮ್ಮಪ್ಪ. ಆದ್ದರಿಂದ ಅವನನ್ನು ಪ್ರಧಾನವಾಗಿ ಒಡೆಯ, ನಮ್ಮ ತಂದೆ, ನಮ್ಮ ಅಪ್ಪ ಅಂತ ಚಿಂತನೆ ಮಾಡಬೇಕಂತ ಅದನ್ನು ಅನುಸಂಧಾನ ಕೊಡ್ತಾರೆ. ಇಂತಹ ಪರಮ ಕರುಣಾ ಸಮುದ್ರದಾದ ಭಗವಂತ ನಮ್ಮಪ್ಪ, ನಮ್ಮ ಸಂರಕ್ಷಕ ಅನ್ನುವಂತೆ ನಾವು ಚಿಂತನೆ ಮಾಡಬೇಕಂತೆ. ಈ ದೇಹದಿಂದ ಈ ತಂದೆ ತಾಯಿಗಳ ಸಂಬಂಧವೇ ಹೊರತು ಉಳಿದ ಯಾವುದೇ ರೀತಿಯಲ್ಲಿ ಅವರ ತಂದೆ ತಾಯಿಗಳ ಸಂಬಂಧ ಕೊಡೋದೇ ಇಲ್ಲ. ಭಾಗವತದ 6ನೇ ಸ್ಕಂದದಲ್ಲಿ ಚಿತ್ರಕೇತು ಅಂತ ಒಬ್ಬ ರಾಜ ಬರ್ತಾನೆ.
ಆ ಕಥೆಯನ್ನು ಶುಕಾಚಾರ್ಯರು ಹೇಳುವಾಗ ಬಹಳ ವಿಸ್ತಾರವಾಗಿ ತಂದೆಯ ವಿಚಾರವನ್ನು ಹೇಳ್ತಾರಲ್ಲಿ. ಚಿತ್ರಕೇತು ರಾಜನಿಗೆ ಸಂತಾನ ಆಗಿಲ್ಲ. ಅನೇಕ ಜನ ಪತ್ನಿಯರನ್ನು ಮಾಡಿಕೊಂಡ ರಾಜ ಕನ್ಯಾದಾನ ಮಾಡಿದರು, ಯಾರೋ ಪುಣ್ಯಾತ್ಮರು. ಅವಳಲ್ಲಿ ಹುಟ್ಟುವ ಮಗ ರಾಜ ಆಗ್ತಾನೆ ಮುಂದೆ ಅಂತ ಬಯಸಿ ಅನೇಕ ಜನ ಕನ್ಯಾ ಕೊಟ್ಟರು. ನೂರಾರು ಜನ ಪತ್ನಿಯರನ್ನು ಮಾಡಿಕೊಂಡರು ಕೂಡ ಅವನಿಗೆ ಸಂತಾನವೇ ಆಗಲಿಲ್ಲ ಚಿತ್ರಕೇತು ರಾಜನಿಗೆ. ಒಂದು ದಿನ ಆಂಗಿರಸ್ ಅನ್ನತಕ್ಕಂತಹ ಋಷಿಗಳು ಆ ಚಿತ್ರಕೇತು ರಾಜನ ಮನೆಗೆ ಬರ್ತಾರೆ. ಅವನ ಚಿಂತೆ ತನಗೆ ಸಂತಾನ ಆಗಿಲ್ಲ ಅನ್ನೋದನ್ನು ಆ ಋಷಿಗಳ ಮುಂದೆ ಹೇಳ್ಕೊತಾರೆ. ಆಂಗಿರಸ ಋಷಿಗಳು ಅವನ ಚಿಂತೆಯನ್ನು ಕೇಳಿ, ಇರಲಿ, ಇವನಿಗೆ ಒಂದು ಚಿಂತೆ ಪರಿಹಾರಕ್ಕೆ ನಾನು ಸಂತಾನ ಕೊಡಬೇಕು ಅಂತ ಒಂದು ಫಲವನ್ನು ಅಭಿಮಂತ್ರಣ ಮಾಡಿ ಅವನಿಗೆ ಕೊಡ್ತಾರೆ. ಈ ಫಲ ಸ್ವೀಕಾರ ಮಾಡು, ನಿನ್ನ ಹೆಂಡತಿ ಕೊಡು, ಆ ಗರ್ಭಧಾರಣೆಗೆ ಬೇಕಾದ ಆ ಎಲ್ಲ ಪ್ರತಿಬಂಧಕಗಳು, ದೋಷಗಳು, ಪಾಪಗಳು ಹೊರಟೋಗಿ ಅವಳು ಗರ್ಭಧರಿಸ್ತಾಳೆ ಅಂತ ಫಲವನ್ನು ಅಭಿಮಂತ್ರಣ ಮಾಡಿ ರಾಜನಿಗೆ ಕೊಡ್ತಾರೆ. ಯಾರು ಯಾರಿಗೆ ಸಂತೋಷ ಆಗಲ್ಲ. ತಾನು ಬಹುಕಾಲದಿಂದ ಸಂತಾನವನ್ನು ಅಪೇಕ್ಷೆ ಪಟ್ಟಿದ್ದ, ಆಗಿರಲೇ ಇಲ್ಲ. ಅಂತಹ ಸಂತಾನ ಆಗ್ತದೆ ಅಂತ ಫಲ ಕೊಟ್ಟಾಗ ಖುಷಿಯಾದ ರಾಜ ಸಂತೋಷದಿಂದ ತನ್ನ ಹೆಂಡತಿಗೆ ಆ ಫಲವನ್ನು ಕೊಡ್ತಾನೆ. ಆಂಗಿರಸ ಋಷಿಗಳು ಅವನಿಗೆ ಫಲ ಕೊಟ್ಟು ಮತ್ತೊಂದು ಮಾತು ಹೇಳ್ತಾರೆ, ನಿನಗೆ ಸಂತಾನವಾದರೆ ಸುಖವಾಗಿರ್ತೀನಿ ಅನ್ನುವ ಭಾವನೆಯಲ್ಲಿ ನೀನು ಸಂತಾನವನ್ನು ಬಯಸಿದ್ದೀರಿ, ಆಗ್ತದೆ ಸಂತಾನ. ಆದರೆ ಆ ಸಂತಾನದಿಂದ ಕೇವಲ ಸುಖ ಆಗ್ತದೆ ಅನ್ನುವ ಭ್ರಮೆ ಇಟ್ಕೋಬೇಡ. ಅದು ಸುಖಕ್ಕೂ ಕಾರಣ ಆಗ್ತದೆ, ದುಃಖಕ್ಕೂ ಕಾರಣ ಆಗ್ತದೆ ಅನ್ನುವಂತೆ ಒಂದು ಮಾತು ಹೇಳಿ ಹೊರಟೋಗ್ಬಿಡ್ತಾರೆ ಆಂಗಿರಸ ಋಷಿಗಳು. ಅವನ ಹೆಂಡತಿ ಫಲ ಸ್ವೀಕಾರ ಮಾಡಿಲು, ಜ್ಞಾನಿಗಳು ಅಭಿಮಂತ್ರಣ ಮಾಡಿದ ಫಲ ಆದ್ದರಿಂದಾಗಿ ಒಳ್ಳೆ ಸಂತಾನ, ಒಂದು ಗಂಡು ಸಂತಾನ ಆಗ್ತದೆ. ಗಂಡು ಮಗು ಹುಟ್ಟುತ್ತದೆ. ಗಂಡು ಮಗು ಹುಟ್ಟಿದ ನಂತರ ರಾಜನಿಗೆ ರಾಣಿಗೆ ಆನಂದವೂ ಆನಂದ. ಆದರೆ ಉಳಿದ ಸವತಿಯರು ನೂರಾರು ಜನ ಇದ್ರಲ್ಲ, ಇವಳಿಗೆ ಮಾತ್ರ ಸಂತಾನ ಆಯಿತು. ರಾಜ ಇನ್ನು ಯಾವಾಗಲೂ ಅವಳ ಅಂತಃಪುರದಲ್ಲಿ ಇರ್ತಾನೆ, ನಮ್ಮನ್ನು ಅಲಕ್ಷ್ಯ ಮಾಡ್ತಾನೆ ಅಂತ ಅವರಿಗೆಲ್ಲ ಬೇಸರವಾಗಿ ಸವತಿ ಮಾತ್ಸರ್ಯದಿಂದ ಆ ಮಗುವಿಗೆ ವಿಷಪ್ರಾಶನ ಮಾಡಿಸಿಬಿಡ್ತಾರೆ. ಹಾಲಿನಲ್ಲಿ ವಿಷ ಹಾಕಿ ಕುಡಿಸಿಬಿಡ್ತಾರೆ. ಹಾಗಾಗಿ ಆ ಮಗು ಸತ್ತು ಹೋಗ್ತದೆ. ಯಾಕೋ ಮಗು ಎದ್ದಿಲ್ಲ, ಯಾಕೋ ಮಗು ಎದ್ದಿಲ್ಲ, ಮಲ್ಕೊಂಡರೆ ಅಂತ ಇವಳು ನಿರೀಕ್ಷೆ ಮಾಡಿದ್ಲು. ಕಡೆ ಗೊತ್ತಾಯಿತು, ದಾಸಿ ಬಂದು ಹೇಳಿದ್ಲು, ಆ ಮಗು ಮರಣ ಹೊಂದಿದೆ. ಯಾವ ಮಗುವಿನಿಂದ ಸಂತೋಷ ಪಡ್ತಾ ಇದ್ರು, ಯಾವ ಮಗುವಿಗಾಗಿ ಅಷ್ಟು ದಿನ ನಿರೀಕ್ಷಿಸಿ ಆ ಜ್ಞಾನಿಗಳ ಅನುಗ್ರಹದಿಂದ ಮಗುವನ್ನು ಪಡೆದಿದ್ರು, ಆ ಮಗುವಿನೇ ಮರಣ ಆಯಿತು. ಯಾರಿಗೂ ದುಃಖ ಆಗಲಿಕ್ಕಿಲ್ಲ. ದುಃಖ ಮಾಡ್ತಾ ಇದ್ದಾರೆ ಚಿತ್ರಕೇತು ಅವನ ಹೆಂಡತಿ.
ಆ ಶವ ಸಂಸ್ಕಾರಕ್ಕೆ ಕೊಡ್ತಾ ಇಲ್ಲ. ಆ ಸಮಯದಲ್ಲಿ ಆಂಗಿರಸ ಋಷಿಗಳು ನಾರದರಿಂದ ಕೂಡಿಕೊಂಡು ಮತ್ತೆ ಬರ್ತಾರೆ. ನೀವ್ಯಾರು ಅಂತ ಚಿತ್ರಕೇತು ರಾಜ ಆ ದುಃಖದಲ್ಲಿ ಈ ಋಷಿಗಳೇ ನನಗೆ ಅಭಿಮಂತ್ರಣ ಮಾಡಿಕೊಟ್ಟದ್ದು ಅನ್ನುವುದು ಅವನಿಗೆ ಜ್ಞಾಪಕ ಆಗ್ತಾ ಇಲ್ಲ. ಆಗ ಆಂಗಿರಸ ಋಷಿಗಳು ತಾವೇ ಹೇಳ್ತಾರೆ, ನೋಡಪ್ಪ, ನಿನಗೆ ನಾನು ಫಲ ಅಭಿಮಂತ್ರಣ ಮಾಡಿ ಕೊಡುವಾಗಲೇ ಹೇಳಿದ್ದೆ, ನಿನಗಾಗುವ ಆ ಮಗು ಸುಖಕ್ಕೂ ದುಃಖಕ್ಕೂ ಕಾರಣ ಆಗ್ತದೆ ಅಂತ ತಿಳಿಸಿದ್ದೆ. ನೀನು ಅದನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಆವಾಗ ಮಗು ಆದರೆ ಸಾಕು ಅನ್ನುವ ವಿಚಾರದಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಸುಖ ಆಯಿತು, ಮತ್ತು ಈಗ ಅದು ಬಿಟ್ಟು ಹೋಯಿತು, ದುಃಖನೂ ಆಯಿತು, ನಿಂಗದು ಸಂತಾನ ಆಯಿತು. ಅವರು ತಿಳಿಸಿ ಹೇಳಿದ್ರು, ಅದಕ್ಕಾಗಿ ದುಃಖ ಪಡಬೇಡ. ಎಷ್ಟು ಹೇಳಿದರೂ ಆ ಮಗುವನ್ನು ಕಳ್ಕೊಂಡ ದುಃಖ ಅವನಿಗೆ ಕಡಿಮೆ ಆಗಲಿಲ್ಲ. ಆಗ ಆಂಗಿರಸ ಋಷಿಗಳು ನಾರದರಿಗೆ ಹೇಳಿದರು, ನೀವು ಅವನಿಗೆ ಉಪದೇಶ ಮಾಡಿರಿ. ಆಗ ನಾರದರಂದರು, ಅಪ್ಪ, ನಿನ್ನ ಮಗು ಕಳೆದು ಹೋಗಿದ್ರೆ ದುಃಖ ಮಾಡ್ತೀಯಲ್ಲ, ಇಕೋ ನಿನ್ನ ಮಗುವನ್ನು ಕರೆಸ್ತೇನೆ ಅಂತ ತಮ್ಮ ಯೋಗ ಸಾಮರ್ಥ್ಯದಿಂದ ಯಮಲೋಕಕ್ಕೆ ಹೋದ ಆ ಚೇತನನನ್ನು ಆಕರ್ಷಿಸ್ತಾರೆ ನಾರದರು. ಬಂತು ಆ ಚೇತನ. ಆ ಚೇತನನಿಗೆ ಹೇಳ್ತಾರೆ ನಾರದರು, ಅಪ್ಪ, ನಿನ್ನ ತಂದೆ ತಾಯಿಗಳು ನಿನಗಾಗಿ ಅಳ್ತಾ ಇದ್ದಾರೆ, ನೀನು ಅವರನ್ನು ಬಿಟ್ಟು ಹೋಗ್ಬಿಟ್ಟು ಬಾ, ಅವರನ್ನು ಸಂತೋಷಪಡಿಸು. ಆಗ ಆ ಮಗು ಹೇಳ್ತು, ಆ ಚೇತನ ಹೇಳಿತು, ನಾರದರೆ, ಇವರು ಯಾವ ಜನ್ಮದ ತಂದೆ ತಾಯಿಗಳಂತೆ ನನಗೆ ಗೊತ್ತಾಗ್ತಾ ಇಲ್ಲ, ಯಾವ ಜನ್ಮದ ತಂದೆ ತಾಯಿಗಳನ್ನು ನಾನು ಸಂತೋಷಪಡಿಸಬೇಕು ಗೊತ್ತಾಗ್ತಾ ಇಲ್ಲ. ನಾನು ಇವರ ಮಗ ಅಂತ ಹೇಳಿಕೊಳ್ಳಿಕ್ಕೆ ಅವರು ನನಗೆ ದೇಹ ಕೊಟ್ಟಿಲ್ಲ, ಕೊಟ್ಟಿದ್ರು ಆ ದೇಹ ಅಲ್ಲೇ ಅದು. ಹಾಗಾಗಿ ಇವರು ನನ್ನ ತಂದೆ ತಾಯಿಗಳಲ್ಲ ಅಂದ್ಬಿಡ್ತಾ ಕೂಸು. ಯಾವ ಜನ್ಮದ ತಂದೆ ತಾಯಿಗಳು ಇವರು ನನಗೆ ಗೊತ್ತಾಗ್ತಾ ಇಲ್ಲ. ಆಗ ನಾರದರು ಹೇಳಿದರು, ನೋಡಪ್ಪ, ಹೀಗೆ ಆ ದೇಹದ ಸಂಬಂಧದಿಂದ ಈ ತಂದೆಯ ಮಗ ಅನ್ನತಕ್ಕಂತಹ ಸಂಬಂಧ ಇರ್ತದೆ ಹೊರತು ದೇಹ ಬಿದ್ದು ಹೋಗ್ತಾ ಇರ್ಲಿಕ್ಕಾಗಿ ಅಭಿಮಾನ ಹೊರಟು ಹೋಗ್ತದೆ. ಇಂತಹ ವ್ಯಾಮೋಹವನ್ನು ನೀನು ಕೂಡ ಬಿಡಬೇಕು ಅಂತ ನಾರದರು ಉಪದೇಶ ಮಾಡ್ತಾರೆ. ಹಾಗೆ ನಮ್ಮಪ್ಪ ಭಗವಂತ ಅನಾದಿ ಕಾಲದಿಂದ ಅವನೇ ತಂದೆ, ಅನಂತ ಕಾಲದವರೆಗೆ ಅವನೇ ತಂದೆ. ಉಳಿದಂತೆ ಇವರೆಲ್ಲ ಮಧ್ಯ ಮಧ್ಯದಲ್ಲಿ ಯಾವ ದೇಹ ಬಂದಾಗ ಆ ದೇಹ ಇರೋ ತನಕ ಅವರು ತಂದೆ ತಾಯಿಗಳಷ್ಟೆ. ಮುಂದಿನ ಜನ್ಮಕ್ಕೆ ಅವರು ತಂದೆ ತಾಯಿಗಳಾಗಬೇಕಾಗಿಲ್ಲ, ಹಿಂದಿನ ಜನ್ಮದಲ್ಲಿ ತಂದೆ ತಾಯಿಗಳಾಗಿದ್ದಿಲ್ಲ. ಹೀಗೆ ಭಗವಂತನನ್ನ ಅನಾದಿ ಕಾಲದ ನಮ್ಮಪ್ಪ ಅವನು, ಅನಂತ ಕಾಲದವರೆಗೆ ನಮ್ಮಪ್ಪ ಅಂತ, ನಮ್ಮ ಒಡೆಯ ಅಂತ ಅವನನ್ನು ನಾವು ಉಪಾಸನೆ ಮಾಡಬೇಕು. ನನ್ನೊಡೆಯ ಇಂತಹ ಕರುಣಾ ಸಮುದ್ರ ಎಮ್ಮೊಡನೆ ಆಡುತ್ತಲಿಪ್ಪ, ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ಜೊತೆಗೆ ವಿಹಾರ ಮಾಡ್ತಾ ಇದ್ದಾನೆ. ಇಂತಹ ಕರುಣಾಪೂರ್ಣನಾಗಿರತಕ್ಕಂತಹ ಜಾತರೂಪ ಭವಾದ್ಯರುಗಳು ಆತತ ಅಂತರ್ಯಾಮಿಯಾಗಿರತಕ್ಕಂತಹ ಭಗವಂತ ನನಗೆ ಒಡೆಯನಾಗಿದ್ದಾನೆ ಅಂತ ಅವನನ್ನು ಉಪಾಸನೆ ಮಾಡಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಈ ಪದ್ಯ ಚಿಂತನೆಯನ್ನು ಮಾಡಿದ್ದೇವೆ. ಮುಂದಿನ ಪದ್ಯದ ಚಿಂತನೆ ಮತ್ತೆ ನಾಳೆ ಮುಂದುವರಿಸೋಣ. ಶ್ರೀಕೃಷ್ಣ ಅರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.